Hi all, welcome back to Anitha Vlogs. ಇವತ್ತು ನಾವು ಹುಚ್ಚೆಳ್ಳು ಪುಡಿ ಮಾಡೋದು ಹೇಗೆ ಅಂತ ತಿಳಿಯೋಣ. ಈ ಹುಚ್ಚೆಳ್ಳು ಪುಡಿನ ಗೋಧಿ ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ಬಿಸಿ ಅನ್ನದ ಜೊತೆ ಎಲ್ಲ ಹಾಕ್ಕೊಂಡು ತಿನ್ಬೋದು. ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಹುಚ್ಚೆಳ್ಳು ಪುಡಿ ಹಾಕ್ಕೊಂಡು ತಿಂದ್ರಂತೂ ಆಹಾ ತುಂಬ ಚೆನ್ನಾಗಿರುತ್ತೆ. ಮತ್ತು ರಾಗಿ ರೊಟ್ಟಿಗೆ ಗಟ್ಟಿ ಮೊಸರು ಹಾಕ್ಕೊಂಡು ಈ ಹುಚ್ಚೆಳ್ಳು ಪುಡಿ ಹಾಕ್ಕೊಂಡು ತಿನ್ನಬೇಕು. ನಾವಿವತ್ತು ನಮ್ಮ ಹಾಸನ ಕಡೆ ಹೇಗೆ ಮಾಡ್ತೀವಿ ಹುಚ್ಚೆಳ್ಳು ಪುಡಿನ ಅಂತ ಹೇಳ್ತೀನಿ ಬನ್ನಿ. ಈಗ ಮೊದಲಿಗೆ ಒಂದು ಬಾಣಲಿ ತೊಗೊಂಡು ಈ ಬಾಣಲಿಗೆ ಕಾಲು ಕೆ ಜಿಯಷ್ಟು ನಾನಿಲ್ಲಿ ಹುಚ್ಚೆಳ್ಳನ್ನ ತೊಗೊಂಡಿದ್ದೀನಿ. ಈ ಹುಚ್ಚೆಳ್ಳಲ್ಲಿ ಸಣ್ಣ ಸಣ್ಣ ಕಲ್ಲಿರುತ್ತೆ, ಹಾಗಾಗಿ ಈ ಹುಚ್ಚೆಳ್ಳನ್ನ ಚೆನ್ನಾಗಿ ಸೋಸಿ ಒಂದೇ ಆಡಿ ಹುಚ್ಚೆಳ್ಳು ಪುಡಿನ ಮಾಡಬೇಕು. ಇಲ್ಲಾಂದರೆ ಅಂಗಡೀಲಿ ಒಳ್ಳೆ ಡಿ ಸ್ಟೋನ್ ಹುಚ್ಚೆಳ್ಳು ಸಿಕ್ಕಿದ್ರು ತಂದು ಕೂಡ ಮಾಡ್ಕೊಬೋದು. ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ ಹುಚ್ಚೆಳ್ಳು ಹಾಕಿ ಹುಚ್ಚೆಳ್ಳನ್ನ ಚೆನ್ನಾಗಿ ಹುರಿಬೇಕು. ಈ ಹುಚ್ಚೆಳ್ಳು ಜೊತೆಗೆ ಈ ಹುಚ್ಚೆಳ್ಳನ್ನ ಚಟಪಟ ಅನ್ನೋ ತನಕ ಹುರಿಬೇಕು. ಈ ಹುಚ್ಚೆಳ್ಳು ಪುಡಿಗೆ ಕರ್ಬೇವಿನ ಸೊಪ್ಪು, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಮೆಣಸು, ಒಂದು ಏಳರಿಂದ ಒಂದು ಆರರಿಂದ ಏಳು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಒಂದು ಇಪ್ಪತ್ತು ಎಸ್ಲಷ್ಟು ಬೆಳ್ಳುಳ್ಳಿ ನೋಡಿ, ಒಂದು ಇಪ್ಪತ್ತು ಹೆಸ್ಲಷ್ಟು ಬೆಳ್ಳುಳ್ಳಿ, ಇಷ್ಟನ್ನು ಹುಚ್ಚೆಳ್ಳು ಜೊತೆಗೆ ಹಾಕಿ ಚೆನ್ನಾಗಿ ಹುರಿಯೋಣ. ಫಸ್ಟು ನಾವು ಹುಚ್ಚೆಳ್ಳನ್ನ ಚಟಪಟ ಅನ್ನೋ ತನಕ ಹುರ್ಕೊಬೇಕು. ಇನ್ನೇನು ಸ್ಟವ್ ಆಫ್ ಮಾಡ್ತೀನಿ ಇವಾಗ. ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣನ್ನು ಹಾಕಿ ಚೆನ್ನಾಗಿ ಹುರ್ ಮತ್ತೆ ಹುರಿಬೇಕು ನೋಡಿ. ಹುರಿದು ನಂತರದಲ್ಲಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪನ್ನು ಹಾಕಿ ಒಂದು ಜಾರ್ಗೆ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇದು ತುಂಬ ನುಣ್ಣಗೇನು ಪುಡಿ ಆಗಲ್ಲ, ಇದು ಸ್ವಲ್ಪ ತರಿನೇ ಇರುತ್ತೆ. ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈ ಹುಚ್ಚೆಳ್ಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಹುಚ್ಚೆಳ್ಳು ನಮ್ಮ ದೇಹನ ಸ್ವಲ್ಪ ಉಷ್ಣವಾಗಿ ಇಡುತ್ತೆ. ಹಾಗಾಗಿ ಇದನ್ನು ನಮ್ಮಲ್ಲಿ ಬಾಣಂತಿಯರಿಗೂ ಕೂಡ ಈ ಹುಚ್ಚೆಳ್ಳು ಪುಡಿನ ಕೊಡ್ತಾರೆ ನೋಡಿ. ಮಿಕ್ಸಿಲಿ ಪುಡಿ ಪುಡಿ ಮಾಡಾಯಿತು. ತುಂಬ ಏನು ನುಣ್ಣಗಾಗಿಲ್ಲ, ತರಿ ತರಿಯಾಗೇ ಇರಲಿ ನೋಡಿ. ರುಚಿ ರುಚಿಕರವಾದಂಥ ಹುಚ್ಚೆಳ್ಳು ಪುಡಿ ರೆಡಿಯಾಗಿದೆ. ಇದನ್ನು ಎಲ್ಲರೂ ಟ್ರಾವೆಲ್ ಮಾಡುವಾಗಲೂ ಕೂಡ ತೊಗೊಂಡು ಹೋಗ್ಬೋದು. ನಾನಿವತ್ತು ನಮ್ಮ ಮನೇಲಿ ಗೋಧಿ ದೋಸೆ ಮತ್ತು ರಾಗಿ ರೊಟ್ಟಿ ಜೊತೆಗೆ ಈ ಹುಚ್ಚೆಳ್ಳು ಪುಡಿನ ಉಪಯೋಗಿಸ್ತಾ ಇದ್ದೀವಿ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮುಂಚಿತವಾಗಿ ಹೊಸ ವರ್ಷದ ಶುಭಾಶಯಗಳು.